ನಮಸ್ಕಾರ ರೀಪ್ಪ ಎಲ್ರಿಗೂ, welcome to our first mini vlog. ನಾವು ಹೊಂಟೇವ್ರಿ ಇವತ್ತು ನಮ್ಮ ಮನೆ ದೇವ್ರಿಗೆ. ಇವತ್ತು ಅಮಾಸಿ ಇರೋದ್ರಿಂದ ಫಸ್ಟ್ ಬಂದೇವಿ ನಾವು ನಮ್ಮ ಅಮ್ಮ ಕರೆಮ್ಮ ದೇವಿ ದೇವಸ್ಥಾನಕ್ಕೆ. ಇಲ್ಲಿ ಬಂದ ನಮಸ್ಕಾರ ಮಾಡಿ ಇಲ್ಲಿ ಆಶೀರ್ವಾದ ತಗೊಂಡ ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿ ಹೊಂಟ್ವಿರಿ ಕೊಟ್ಟೂರು ಕಡೆಗೆ. ನಮ್ಮ ಚೆವಿ ಮತ್ತು ಚೆರಿ ಜೊತೆಗೆ ಹೊಂಟೇವ್ರಿ ಕೊಟ್ಟೂರಿಗೆ ದರ್ಶನ ತಗೊಳಕ.
ಕೇಳುವೆ ನೀ ಮನೆ ಮನೆ ವರದಿ, ನನಗಂತೂ ಇದೆ ಭಿನ್ನ ಕೃಷ್ಣ.
ಹಂಗ ಹೋಗ್ತಾ ರೋಡ್ನಾಗ ಸ್ವಲ್ಪ ನಿಂತ್ವಿರಿ, ನಮ್ಮ ಚೆವಿ ಬೀಟ್ the ಬೀಚ್ದ ಒಂದು ಸ್ಲೋಮೋ ವಿಡಿಯೋ ಮಾಡೋಣ ಅಂತೇಳಿ. ಮತ್ತಿನ್ನೇನ್ರಿ, ನಾವು ಉತ್ತರ ಕರ್ನಾಟಕದವರು, ಉತ್ತರ ಕರ್ನಾಟಕ ಸಾಂಗ್ ಇರಲೇಬೇಕಲ್ಲ, ಅದಕ್ಕೆ ಈ ಹಾಡ.
ಗೆಳತಿ ಮನಿಗೆ ಬಂದ ಬೆಟ್ಟಾಗಿದ್ದಿ ನಮ್ಮನಿಯ ಹಿತ್ತಲದಾಗ, ಹಾದಿ ಗೆಳತಿ ಅಣಕ ಮಾಡಿ ವಲ್ಲನ ಬ್ಯಾಡ, ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡದ, ಚಂದುಳ್ಳ ಚಲುವಿ ನಿನ ಅಂದಾಳದ ಮ್ಯಾಗೀನ ಬ್ರಹ್ಮ ತಗದಾನ ನನ್ನ.
ಮತ್ತು ಅಲ್ಲೇ ನಿಂತ ಚಾ ಕುಡ್ದ ನಮ್ಮ ಅಜ್ಜಿ ಮನೆಗೆ ಬ್ರೆಡ್ ಏನಾರು ತೊಗೊಂಡು ಹೋದ್ರಾತ ಅಂತೇಳಿ
ಆನ್ ಮಾಡಿದ್ರೆ ಏನ್ ತಳಗ ಬೀಳಾತಿಲ್ಲ.
ಹ್ಮ್
ನಿಂತ್ವಿ.
ಆನ್ ಮಾಡಿದ್ರೆ ಏನ್ ತಳಗ ಬೀಳಾತಿಲ್ಲ ಅದು.
ಮತ್ತಿಲ್ಲಿಂದ ನಾವು ನಮ್ಮ ತಮ್ಮರ್ನ ಕರ್ಕೊಂಡು ಕೊಟ್ಟೂರು ಕಡೆ ಹೊಂಟ್ವಿ ರೀ.
ರೋಡ್ನಾಗ ಒಂದು ಕಾರ್ ಹೋಗಕ್ಕೂ ಜಾಗ ಇರ್ಲಾರ್ದಂಗೆ ತೊಗರಿ ಕಟ್ಟಿಗೆ ಹಾಕೊಂಡು ನಿಂತಾರ ಇವರೆಲ್ಲ.
ಏನಕ್ಕೆ ಹಾಕ್ಬೇಕು ಹೇಳಂಗಿಲ್ಲ. ಇದು ರೋಡ್ ರೋಡ್ ಯಾರಿಗಿರ್ತೈತನ ಇದು? ಅಲ್ಲ, ಡೈಲಿ ಹಾಕಲ್ಲ, ಹಿಂಗ ಹಾಕಿದ್ರೆ ನಾವ್ ಹೆಂಗ್ ಹೋಗ್ಬೇಕು ಹೇಳ?
ಇವಾಗ ಬಂದ್ವಿ ರೀ ಕೊಟ್ಟೂರಿಗೆ. ಬರ್ರಿ ಒಳಗೆ ಹೋಗೋನು. ಓ ಬಾ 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 ಬಾ, ಎಷ್ಟು ಕ್ಯೂ ಆಯ್ತು ನೋಡ್ರಿ ಇವತ್ತು. ಅಮಾಸಿ ಇರೋದಕ್ಕೆ ಬರೋಬ್ಬರಿ ಕ್ಯೂ ಇತ್ತು. ನಾವು ಹಣ್ಣು ಕಾಯಿ ಮಾಡ್ಸೋಣ ಅಂತೇಳಿ ಹಣ್ಣು ಕಾಯಿ ತೊಗೊಂಡು ಕ್ಯೂನಾಗ ನಿಂತು ಹಣ್ಣು ಕಾಯಿ ಮಾಡಿಸಿದ್ವಿ ರೀ. ದರ್ಶನ ತೊಗೊಂಡ್ವಿ. ದರ್ಶನ ಆದಮೇಲೆ ಪ್ರಸಾದ ಅಂತ ಇರಲೇಬೇಕಾ, ಪ್ರಸಾದನೂ ತೊಗೊಂಡ್ವಿ.
ಯಾಕೆ?
ಪ್ರಸಾದ ಅಂತೂ ಮಸ್ತ್ ಇತ್ತು.
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಹೊಂಟಿರಿ ಊರ ಕಡೆಗೆ. ಹಂಗೆ ನಮ್ಮ ಮಳ್ಯಾಗ ಕಾರ್ ಹೊಡಿತೀನಂದ, ಅವ ಕಾರ್ ಹೊಡ್ಯಾತನ್ರಿ ಈಗ. ಪ್ರಸಾದ ತಿಂದಿದ್ದು ಸಾಕಾಗಿದ್ದಿಲ್ಲ ರೀ ಇವ್ರಿಗೆ, ಮತ್ತೇನಾರ ತಿನ್ನಕ್ಕೆ ಬೇಕಾಗಿತ್ತು.
ಹ್ಮ್.
ಅದಕ್ಕೆ ನಡಕ್ ನಿಲ್ಲಿಸಿ ಚುರುಮುರಿ, ಜಿಲೇಬಿ, ಮಿರ್ಚಿ ಎಲ್ಲ ಸೇರಿ ತೊಗೊಂಡು ತಿನ್ನಕತ್ವಿ.
ಏನ್ ಮನ್ನಿವ?
ನಮ್ಮ ತಮ್ಮರ್ನ ಊರಿಗೆ ಬಿಟ್ವು ಮತ್ತು ನಾ ಹೊಂಟೇವ್ರಿ ನಮ್ಮ ಹುಬ್ಳಿ ಕಡೆಗೆ. ಇಲ್ಲಿಗೆ ಇವತ್ತಿನ ಒಂದು ಮಿನಿ ವ್ಲಾಗ್ ಮುಗೀತ್ರಿ. ಮತ್ತೆ ಇದೇ ರೀತಿ ಇನ್ನೊಂದು ಮಿನಿ ವ್ಲಾಗ್ ಜೊತೆಗೆ ಬರ್ತೀವಿ. ಅಲ್ಲಿ ತನಕ take care, bye bye, tata.